ಸೊ ಕೆಲವೊಂದಷ್ಟು ನೆಗೆಟಿವ್ ಅಂತ ನೀವು ನೋಡಿ ಬೇಜಾರಾಗಿದ್ದಿದ್ಯಾ?
ಹಾಂ, ಇದೆ ಮ್ಯಾಮ್. ಅಂದರೆ ಒಂದೊಂದು ಸಲ ಏನಂದರೆ ಅದು ಅಕೌಂಟ್ಗಳು ಫೇಕ್ ಅಕೌಂಟ್ಗಳು ಇರುತ್ತೆ, ಏನೇನೋ ಇರುತ್ತೆ, ಏನೇನೋ ಹಾಕ್ಬಿಟ್ಟಿರ್ತಾರೆ.
ಹ್ಮ್
ನನಗೆ ಅಂತಲ್ಲ, ಬೇರೆಯವ್ರಿಗೆ ಹಾಕೋದನ್ನು ನಾನು ಹೇಳೋದು. ಈಗ ಅಮ್ಮನ ಬಗ್ಗೆ ಆಗಲಿ, ಅಪ್ಪನ ಬಗ್ಗೆ ಆಗಲಿ, ಅಕ್ಕನ ಬಗ್ಗೆ ಆಗಲಿ ಮನೇಲಿ.
ಹ್ಮ್ ಹ್ಮ್
ಬಟ್ ಒಂದೇ ಒಂದು, ನಾನೇನು ನಿಮ್ಗೆ ಹೇಳೋಷ್ಟು ದೊಡ್ಡವನಲ್ಲ. ಏನೋ ಈಗ ನಿಮ್ಗೇನಾದರೂ ಬುದ್ಧಿ ಹೇಳಬೇಕಾ, ಇದಲ್ಲಪ್ಪ ನೀನು ಹಿಂಗಂತ ಹೇಳಿ, ನನಗೆ ಅಂತಲ್ಲ ನಾನು ಹೇಳ್ತಿರೋದು, ನನಗೆ ಆ್ಯಕ್ಚುಲಿ ಬರಲ್ಲ, ಬಟ್ ಹೇಳ್ತಿರೋದು.
ಹ್ಮ್
ಈಗ ಸುಮ್ಮನೆ ಅಲ್ಲಿ ನೀವೇ ಕೂತಿರ್ತೀರ, ಅದು ನೋಡಿದವ್ರಿಗೆ ಒಂಥರ ಅನಿಸುತ್ತೆ. ನೀವೇ ಇವಾಗ ಈಗ ನನಗೆ ಕಮೆಂಟ್ ಮಾಡ್ತೀರಂದರೆ, ಈಗ ಅಮ್ಮನ ಬಗ್ಗೆ, ನಮ್ಮ ಅಮ್ಮನ ಬಗ್ಗೆ ಮಾತಾಡಿದ್ರೆ ಅದು ಅದು ಒಂಥರ ನಮ್ಮಮ್ಮಂಗೆ ನಾವೇ ಬೈಕೊಂಡಂಗೆ.
ಹ್ಮ್
ನಾವು ಯಾರು ಮಾಡ್ತೀವಿ ಕಮೆಂಟು, ನಮ್ಮ ಅಮ್ಮಂಗೆ ನಾವೇ ಬೈಕೊಂಡಂಗೆ. ಯಾಕಂದರೆ ಏನು ಕಮೆಂಟಲ್ಲಿ ಬೈದ್ಬಿಟ್ಟು, ಏನು ಕಮೆಂಟಲ್ಲೇ ನಾವು ಹಾಕ್ಬಿಟ್ಟು ನಾವು ಬೈದಿನಂತ ತೋರಿಸ್ಕೊಳ್ಳೋ ಅವಶ್ಯಕತೆ ಏನಿರಲ್ಲ.
ಹ್ಮ್
ನಮ್ಮ ಕೈಲೇ ಆಯಿತಾ, ನಿಮ್ಗೆ ಇಷ್ಟ ಆಯಿತಾ, ಏನಾದರೂ ಒಂದು ವೀಡಿಯೋ ಬೇರೆ ನೋಡಿದ್ರ, ವೀಡಿಯೋಗಳು ನಾವು ಹಾಡಿದ್ದು ಅಥವಾ ಬೇರೆಯವ್ರು ಆ್ಯಕ್ಟ್ ಮಾಡಿದ್ದು ಅಥವಾ ಬೇರೆಯವ್ರು ಕಾಮಿಡಿ ಮಾಡಿದ್ದು, ಡ್ಯಾನ್ಸ್ ಮಾಡಿದ್ದು ನಿಮ್ಗೆ ಇಷ್ಟ ಆಯಿತಾ, ಓಕೆ, ನಿಮ್ಗೆ ಒಳ್ಳೇದು ಬಯಸಬೇಕು ಅಂತ ಇದ್ದರೆ ಅವ್ರಿಗೇನೋ ಒಂದು ಒಳ್ಳೇದು ಒಂದು ಮಾತಾಕಿ, ಚೆನ್ನಾಗಿ ಮಾಡ್ತಿದ್ಯಾ, ಇನ್ನೂ ಚೆನ್ನಾಗಿ ಬೆಳಿಯಪ್ಪ ಅಂತ ಒಂದು ಹಾಕಿ. ನಿಮ್ಗೆ ಇಷ್ಟ ಇಲ್ವಾ, ಆಯಿತು ಬೇಡ ಬೇಡ ಆಯಿತು, ಹಿಂಗೆ ತೆಗೆದ್ಬಿಟ್ಟು ನೀವು ಬೇರೆದು ಇಷ್ಟ ಇರೋದು ನೋಡಿರಿ ಅಷ್ಟೇ. ಇನ್ನೊಂದೇನೆಂದರೆ ಅದರಿಂದನೂ ನನ್ನ ಹಿಡ್ಕೊಂಡು, ಯಾಕಂದರೆ ನಾವು ಕಮೆಂಟ್ಗಳು ಎಲ್ಲರೂ ಮಾಡ್ತಿರ್ತೀವಿ ಒಬ್ಬರ ಬಗ್ಗೆ. ಬರೀ ಕಮೆಂಟ್ ಅಂದರೆ ಬರೀ ನಾವು ಬರೀ ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಕಮೆಂಟ್ ಹಾಕೋದಲ್ಲ, ಬಟ್ ಹಿಂದ್ಗಡೆ ಮಾಡ್ತೀವಲ್ಲ ಕಮೆಂಟ್ ಮಾತುಗಳು. ಸೊ ಅದನ್ನು ಹೇಳ್ತಿರೋದು, ಇಷ್ಟ ಇಲ್ಲ ಅಂದರೆ ಆಯ್ತು ಅಷ್ಟೇ ಬಿಟ್ಬಿಡ್ಬೇಕು. ಆದರೆ ನಮ್ಮಿಂದ ನಾಲ್ಕು ಮಾತು ಅವ್ರಿಗೆ ಒಳ್ಳೇದಾಗುತ್ತೆ, ಅವ್ರ ಬಗ್ಗೆ ಬೇರೆ ಪರ್ಸನ್ ಬಗ್ಗೆ ನಿಮ್ಮ ಮನಸ್ಸಲ್ಲಿ ಒಳ್ಳೆಯ ಅಭಿಪ್ರಾಯ ಇದ್ದರೆ ಅದನ್ನು ಹಂಚ್ಕೊಂಡ್ರೆ ಅಷ್ಟೇ ಮುಗ್ದೋಯ್ತು. ಅವ್ನಿಗೆ ಇನ್ನೂ ಒಂದು ಸ್ವಲ್ಪ ಏನಾದರೂ ಸಾಧನೆ ಮಾಡಬೇಕು, ಬೆಳಿಬೇಕನ್ನೋ ಇನ್ನೂ ಹುಮ್ಮಸ್ಸು ಬರುತ್ತೆ. ಅದು ಬಿಟ್ಟರೆ ತೆಗಳೋದ್ರಿಂದ ಏನಾಗಲ್ಲ ಅಷ್ಟೇ.
ಹ್ಮ್. amrita, ಈಗ ಹುಡುಗಿರ ಅಂತ ಹೇಳಿ ಬಂದ ತಕ್ಷಣ ಒಂದಷ್ಟು ಕಾಮೆಂಟ್ಗಳು ನಿಮಗೆ ನೀವು ಎಕ್ಸ್ಪೆಕ್ಟೇ ಮಾಡಿರೋದ್ರಲ್ಲ ಆ ರೀತಿ ಕಮೆಂಟ್ ಮಾಡ್ತಾರೆ. ಅದರಲ್ಲೂ ಕೂಡ ಈ show ಅಲ್ಲಿ ಒಬ್ರು ಇರ್ತಾರೆ, ಮುಗಿದ ತಕ್ಷಣ ಮತ್ತೆ ಇನ್ನೊಬ್ರ ಜೊತೆ ಓಡಾಡ್ತಿರ್ತಾರೆ, ಈ ರೀತಿ ಎಲ್ಲ ಕಾಮೆಂಟ್ ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ ಅಂತ?
ನಾನು ಸ್ಟಾರ್ಟಿಂಗ್ 4-5 ಎಪಿಸೋಡ್ಸ್ ಬಂದಾಗ I started seeing comments. Later I was like, no, I don't want to see comments. So ಅವತ್ತು ನಾನು ಕಾಮೆಂಟ್ಸ್ ಓದೋಕ್ಕೆ ಸ್ಟಾಪ್ ಮಾಡಿಬಿಟ್ಟೆ.
ಹ್ಮ್ ಹ್ಮ್ ಹ್ಮ್. ಸೊ ಯಾವ ರೀತಿ ತಗೊಳ್ತೀರಿ ಬೇಜಾರ ಈಗ ಮನುಷ್ಯ?
ಸಿ, ಬೇಜಾರು ಅಂತ ಯಾವತ್ತೂ ನಂಗೆ ಆಗಿಲ್ಲ ಕಾಮೆಂಟ್ಸ್. ಸಿ, ಪೀಪಲ್, sunil ಹೇಳ್ದಂಗೆ, when I go to the profiles ಅಂತ ಅವ್ರು ಪಕ್ಕ fake profile. So never people, genuine people, normal account ಇರುತ್ತಲ್ಲ, ಅವ್ರು ಯಾವತ್ತೂ ಬಂದು ಈ ಥರ ಕಮೆಂಟ್ ಹಾಕಿರಲ್ಲ. ಒಂದು ಫೇಕ್ ಅಕೌಂಟಿಂದನೋ ಅದು ಮಾಡಿ ಟೈಪ್ ಮಾಡಿರ್ತಾರೆ. ನಾನು ಅಷ್ಟು ಓದಿಲ್ಲ ಯಾವತ್ತೂ ಕೂತ್ಕೊಂಡು ಡೀಪಾಗಿ, ಬಟ್ 2-3 ನೋಡಿದಾಗ I was like, okay, fine, people will talk.
ಮತ್ತು ಇನ್ನೊಂದೇನೆಂದರೆ ಅವ್ರು ಯಾರಂದರೆ ಹಾಕೋರು ಅವ್ರು ನಮ್ಮವರೇ ಆಗಿರ್ತಾರೆ, ನಮ್ಮವರೇ ಆಗಿರ್ತಾರೆ.
ಹ್ಮ್.
ಬಟ್ ಗೊತ್ತು
ನಮ್ಮವರಾಗಿರ್ತಾರೋ ಇಲ್ಲ ಬೇರೆಯವರಾಗಿರ್ತಾರೋ, we never know who is that person.
ಅಂದರೆ ನಮ್ಮವರೇ ಅಂದರೆ ಲೈಕ್ ಗೊತ್ತಿರೋರೇ ಇರ್ತಾರೆ.
ಹಾಂ,
ಗೊತ್ತಿರೋರು. ಹ್ಮ್
ಹಾಂ, ಸೊ ಹಂಗೆ. ಬಟ್ ಅದನ್ನೇ ಏನು ಅದರಿಂದ ಯೂಸ್ ಇಲ್ಲ ಮ್ಯಾಮ್, ಎಷ್ಟೇ ಬ್ಯಾಡ್ ಕಮೆಂಟ್ಸ್ಗಳು ಹಾಕಿದ್ರು.
ಪೀಪಲ್ will talk.
ಹ್ಮ್ ಹ್ಮ್
ಅದನ್ನು ಆ ಥರ ಹೇಳ್ತಾರೆ ಅಂದ್ಬಿಟ್ಟು we can't stop doing ಆ ವರ್ಕ್ ಅಲ್ಲ.
ಏನಂದರೆ ಇವಾಗ ಈ ಹುಟ್ಟಿದ್ದು ಪ್ರಪಂಚನೇ ಹಂಗೆ ಇರೋದು. ಇವಾಗ ನನ್ನ ಬಗ್ಗೆ ಇನ್ನೊಬ್ರು ಮಾತಾಡ್ತಾರೆ ಅಂದರೆ ಅವ್ರ ಬಗ್ಗೆ ಇನ್ನೊಬ್ರು ಮಾತಾಡ್ತಿರ್ತಾರೆ, ಅವ್ರ ಬಗ್ಗೆ ಎಲ್ಲರೂ ಎಲ್ಲರ ಲೈಫಲ್ಲೂ ಮಾತಾಡ್ತಾನೆ ಇರ್ತೀವಿ. ಬಟ್ ಅದೇನಂದರೆ ಆದಷ್ಟು ನಮ್ಮ ಕೈಲೇ ಏನು, ನಾವು ಯಾರು ಸಾಚಗಳಂತೂ ಯಾರೂ ಅಲ್ಲ ಇಲ್ಲಿ ಭೂಮಿ ಮೇಲೆ ಹುಟ್ಟಿರೋರು ನನ್ನ ಇಟ್ಕೊಂಡ್ರೆ. ಬಟ್ ಆದಷ್ಟು ಯಾರಾದರೂ ಏನಾದರೂ ಅವ್ರದ್ದು ಒಳ್ಳೆ ಕೆಲಸ ಇಷ್ಟ ಆದರೆ, ಅವ್ರ ಪ್ರತಿಭೆ ಇಷ್ಟ ಆದರೆ, ಒಂದು ಸಿಕ್ಕಾಗ ಒಂದು ನನಗೆ ಇವಾಗ ಎಲ್ಲೇ ಹೋದರೂ ನನಗೆ ಒಂದು ಹೊಡೆದ್ಬಿಟ್ಟು ಮಾತಾಡ್ತಾರೆ ಬೆನ್ನಿಗೆ, sunil ಏನಪ್ಪ ನೀನು ಅಂತೇಳಿ. ಯಾಕಂದರೆ ಹಳ್ಳಿ ಹುಡುಗ, ನಮ್ಮ ಹುಡುಗ, ಅವ್ನು ಬಂದ ಅವತ್ತಿಂದ ಇವತ್ತು ಹಿಂಗಿದಾನಂತೆ. ಸೊ ನಾನು ಅದೇ ಪ್ರೀತಿಯಿಂದ ಹ್ಞೂ ಅಣ್ಣ ಹಾಣ ಅಂತ ಹಂಗೆ ಇರ್ತೀವಿ. ಸೊ ಅದು ಖುಷಿ ಖುಷಿ ಆಗುತ್ತೆ. ಯಾಕೆ ನನಗೆ ನಾನು ಇಷ್ಟು ದೊಡ್ಡವನಾಗಿದ್ದೀನಿ, ನನಗೆ ಯಾಕೆ ಬೆನ್ನಿಗೆ ಮುಟ್ದ ಹೊಡೆದ್ರು ಅಂತ ಅದು ಅನ್ನೋಕ್ಕಾಗಲ್ಲ. ಅದು ಅವ್ರ ಪ್ರೀತಿ, ನನ್ನ ತೊಗೊಂಡಿರೋ ರೀತಿ ಅವರು ಹಂಗೆ ನಮ್ಮ ಮನೆ ಮಗ ಅಂತೇಳಿ. ಸೊ ಅಷ್ಟೇ ಬೆನ್ನು ತಟ್ಟಿದ್ರೆ ಅದೊಂದು ಖುಷಿ ಆಗುತ್ತೆ. ಏನಾದರೂ ಬ್ಯಾಡ್ ಕಮೆಂಟ್ ಹಾಕಿದಾಗೂ ಅದನ್ನೂ ಒಂದು ಒಳ್ಳೇದೇ, ಬ್ಯಾಡ್ ಕಮೆಂಟ್ಗಳೆಲ್ಲನೂ ತೊಗೊಳ್ಳೋದು. ಬಟ್ ಅದೇ ನಾನೇ ಹೇಳೋದು, ನಿಮ್ಮ ಆದಷ್ಟು ನಿಮ್ಮ ಕೈಲೇ ಆದಷ್ಟು ಒಳ್ಳೇದು ಬಯಸಿ, ಒಳ್ಳೇದೇನಾದರೂ ಹೇಳಿ, ಇನ್ನೂ ಅವ್ರು ಬೆಳೆಯೋರಿಗೆ ಇನ್ನೂ ಸ್ವಲ್ಪ ಹುಮ್ಮಸ್ಸು ಹುರುಪೆಲ್ಲ ಜಾಸ್ತಿ ಆಗುತ್ತೆ ಅಂತ.